ಈ ಒಂದು ಪೌಡರನ್ನು ಸೇರಿಸಿ ಚಪಾತಿಯನ್ನು ಮಾಡಿಕೊಳ್ಳಿ. ಗ್ಯಾಸ್, ಅಸಿಡಿಟಿ, ಬ್ಲಡ್ ಪ್ರೆಷರ್, ಕೊಲೆಸ್ಟ್ರಾಲ್ ಎಲ್ಲನೂ ನಿಯಂತ್ರಣದಲ್ಲಿರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ಆರೋಗ್ಯಕರ ಹಾಗೂ ರುಚಿಕರವಾದಂತಹ ಚಪಾತಿಯನ್ನು ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಇದು ಅಮೃತಕ್ಕೆ ಸಮಾನವಾದಂತಹ ಆಯುರ್ವೇದಿಕ್ ಚಪಾತಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಮೊದಲಿಗೆ ಕಡಲೆಕಾಳು ಒಂದು ಬೌಲಷ್ಟು ತಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ, ಮೆಂತ್ಯಕಾಳು ಒಂದು 2ರಿಂದ 3 ಟೀ ಸ್ಪೂನಷ್ಟು ತಗೋಬೇಕು. ಇದು ಕೂಡ ಅಷ್ಟೇ, ಓಂ ಕಾಳು ಇದೂ ಕೂಡ 2ರಿಂದ 3 ಟೀ ಸ್ಪೂನಷ್ಟು. ಇದು ಅಗಸೆ ಬೀಜ 3ರಿಂದ 4 ಟೀ ಸ್ಪೂನಷ್ಟು. ಹಾಗೆಯೇ ಜೀರಿಗೆ 2ರಿಂದ 3 ಟೀ ಸ್ಪೂನಷ್ಟು. ಇವಿಷ್ಟು ನಾನು ತಗೊಂಡಿರುವಂಥ ಈ ಸಾಮಗ್ರಿಗಳು. ಈ ಸಾಮಗ್ರಿಗಳೇನು ತೊಗೊಂಡಿದ್ದೇನಲ್ಲ, ಇದನ್ನು ನೀವು ಜೀರಿಗೆ, ಓಂಕಾಳು ಮತ್ತು ಮೆಂತ್ಯಕಾಳು ಏನಿದೆಯಲ್ಲ, ಇದನ್ನು ಸ್ವಲ್ಪ ನೀವು ಲೈಟಾಗಿ ಹುರಿದು ಕೂಡ ಹಾಕಿದರೆ ಘಮನೂ ತುಂಬ ಚೆನ್ನಾಗಿ ಬರುತ್ತೆ, ರುಚಿನೂ ಕೂಡ ಹೆಚ್ಚಾಗುತ್ತೆ. ಆದರೆ ನಾನಿಲ್ಲಿ ಯಾವುದನ್ನು ಹುರಿತಾ ಇಲ್ಲ, ಹಾಗೆಯೇ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾನು ಪೌಡ್ರ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಏನು ನಾನು ಸಾಮಗ್ರಿ ತೊಗೊಂಡಿದ್ದೀನಲ್ಲ, ಇಷ್ಟು ಸಾಮಗ್ರಿ ತೊಗೊಂಡು 1 kg ಗೋಧಿಯನ್ನು ತಗೊಂಡು ಆ ಗೋಧಿಯಲ್ಲಿ ಮಿಕ್ಸ್ ಮಾಡಿ ನೀವು ಕೂಡ ಗಿರಣಿಗೆ ಕೊಟ್ಟು ಈ ಹಿಟ್ಟನ್ನು ಮಾಡಿಕೊಂಡು ಬರಬಹುದು. ಇಲ್ಲ ಅಂದರೆ ಮಿಕ್ಸಿ ಜಾರಿಗೆ ಹಾಕಿ ನೀವು ಈ ಪೌಡರನ್ನು ಮನೆಯಲ್ಲೇ ರೆಡಿ ಮಾಡಿ, ಗೋಧಿ ಹಿಟ್ಟು ನಿಮ್ಮ ಮನೆಯಲ್ಲಿ ಮೊದಲೇ ಇತ್ತು ಅಂದರೆ 1 kg ಗೋಧಿ ಹಿಟ್ಟಿಗೆ ಈ ಪೌಡರನ್ನು ಸೇರಿಸಿ ಮಿಕ್ಸ್ ಮಾಡಿ ನೀವು ಹಿಟ್ಟನ್ನು ಕೂಡ ಮಾಡ್ಕೋಬಹುದು. ನೀವು ಬೇಕು ಅಂದರೆ ಇದಕ್ಕಿಂತ ಹೆಚ್ಚು ಕೂಡ ಮಾಡಿಕೊಂಡು ಇಟ್ಕೋಬಹುದು. ಒಂದು 15ರಿಂದ 20 ದಿನಗಳವರೆಗೆ ನೀವು ಇಟ್ಟು ಈ ಪೌಡರನ್ನು ನೀವು ಯೂಸ್ ಮಾಡಬಹುದು. ಈಗ ಇಲ್ಲಿ ನೋಡಿ, ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಈ ಕಡಲೆಕಾಳನ್ನು ಹಾಕಿ ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೈಸಾಗಿ ಇದು ಪೌಡ್ರ್ ಆಗಬೇಕು. ಕಡಲೆಕಾಳಿನಲ್ಲಿ ಪ್ರೋಟೀನ್ ಇದೆ ಮತ್ತು ಇದು ಶಕ್ತಿಯನ್ನು ಕೂಡ ನೀಡುತ್ತೆ. ಇವಾಗ ಇಲ್ಲಿ ನೋಡಿ, ಇದು ಪೌಡ್ರ್ ನಾನು ಮಾಡ್ಕೊಂಡಿದ್ದೀನಿ. ಈ ಪೌಡರ್ ಏನಿದೆಯಲ್ಲ, ನಾವು ಸಾನಿಸಬೇಕು, ನೈಸಾಗಿ ಪೌಡ್ರ್ ಮಾಡಬೇಕು ಮತ್ತು ಇದನ್ನು ಸಾನಿಸಬೇಕು. ಈಗ ಈ ಪೌಡರನ್ನು ನಾನು ಸಾನಿಗೆಗೆ ಹಾಕಿ ಸಾನಿಸ್ಕೊಳ್ತಾ ಇದ್ದೀನಿ. ಈಗ ಇದರಲ್ಲಿ ಓಂಕಾಳನ್ನು ಹಾಕಿ ಇದು ಕೂಡ ಪೌಡರ್ ಮಾಡ್ಕೊಳ್ತೀನಿ. ಇದು ಹೊಟ್ಟೆ ಉಬ್ಬರ ಮತ್ತು ಜೀರ್ಣಕ್ಕೆ ಒಳ್ಳೆಯದು. ಹಾಗೆಯೇ ಇದರ ಜೊತೆ ಮೆಂತ್ಯವನ್ನು ಕೂಡ ನಾನಿಲ್ಲಿ ಹಾಕಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಹಾಗೆಯೇ ಅಗಸೆ ಬೀಜದಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಇದೆ. ಇದು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆಯೇ ಜೀರಿಗೆ ಇದು ಜೀರ್ಣಕ್ಕೆ ಒಳ್ಳೆಯದು, ತೂಕ ಇಳಿಕೆಗೆ, ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ಇವಾಗ ಇಲ್ಲಿ ಇವಿಷ್ಟನ್ನು ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಇದು ಕೂಡ ಇಲ್ಲಿ ಸಾನಿಸ್ಕೊಳ್ತಾ ಇದ್ದೀನಿ. ಇದನ್ನು ಉಳಿದಿರೋದನ್ನು ಕೂಡ ಮತ್ತೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಕೂಡ ಸಾನಿಸಿ ಇಲ್ಲಿ ತಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮನೆಯಲ್ಲಿ ಮಾಡೋದು ನಿಮಗೆ ಕೆಲಸ ಹೆಚ್ಚು ಅಂದರೆ 1 kg ಗೋಧಿಗೆ ಇವಿಷ್ಟು ಸಾಮಗ್ರಿಗಳನ್ನು ನೀವು ಹಾಕಿ ಪೌಡರನ್ನು ಕೂಡ ಮಾಡಿಕೊಂಡು ಹಿಟ್ಟನ್ನು ಬೀಸ್ಕೊಂಡು ಬರಬಹುದು.
ನಿಮಗೆ ಹೆಚ್ಚು ಬೇಕೆಂದರೆ ಇದನ್ನು ಡಬಲ್ ನೀವು ಪ್ರಮಾಣದಲ್ಲಿ ತಗೊಂಡು ಕೂಡ ಹೆಚ್ಚು ಮಾಡ್ಕೋಬೋದು. ಇವಾಗ ಇಲ್ಲಿ ನೋಡಿ, ಈ ಪೌಡರ್ ಇಲ್ಲಿ ರೆಡಿಯಾಗಿದೆ. ಈಗ ನಾನು ಗೋಧಿ ಹಿಟ್ಟು ಬೀಸ್ಕೊಂಡು ಬಂದ ನಂತರ ಇದನ್ನು ಮಿಕ್ಸ್ ಮಾಡೋದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ ನೋಡಿ, ಇಲ್ಲಿ 2 kgಯಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಬೀಸ್ಕೊಂಡು ಬಂದಿದ್ದೀನಿ. ಈಗ ಇಲ್ಲಿ ಈ ಪೌಡ್ರು ಕೂಡ ರೆಡಿ ಇದೆ. ಇದು ಅಮೃತಕ್ಕೆ ಸಮಾನವಾದಂಥ ಪೌಡ್ರ್ ಅಂತಲೂ ಕೂಡ ಹೇಳಬಹುದು. ತುಂಬ ಒಳ್ಳೆಯದು, chapati ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೀವು ಈ chapati ಮಾಡುವಾಗ ಇದರಲ್ಲಿ ನೀವು ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಕೂಡ ಹಾಕಿ ಚಪಾತಿಯನ್ನು ಮಾಡ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಈ ಪೌಡರನ್ನು ಹಾಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಒಂದು ನಾನು ಪರಾತ್ ತಗೊಳ್ತಾ ಇದ್ದೀನಿ. ಪರಾತ್ ತಗೊಂಡು ಅದರಲ್ಲಿ 1 kgಯಷ್ಟು ನಾನು ಹಿಟ್ಟು ತಗೋತಾ ಇದ್ದೀನಿ. ನಾನು 1 kg ಅಷ್ಟಕ್ಕೆ ನಾನು ಈ ಪೌಡರನ್ನು ಮಾಡ್ಕೊಂಡಿದ್ದೀನಿ, ಆರೋಗ್ಯ ಪೌಡರ. ಅದಕ್ಕೋಸ್ಕರ ಇಲ್ಲಿ 1 kgಯಷ್ಟು ನಾನಿಲ್ಲಿ ಹಿಟ್ಟು ತಗೋತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ಬೋದು, ಇದು ನಾನು 2 kg ಹಿಟ್ಟು ನಾನು ಮಾಡ್ಕೊಂಡ್ಬಂದಿದ್ದೀನಿ, ಗೋಧಿ ಹಿಟ್ಟು. ಇವಾಗ ಇಲ್ಲಿ 1 kg ಹಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಈ ಪೌಡರನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ನಾವು ಈ ಹಿಟ್ಟನ್ನು 15 ದಿನಗಳವರೆಗೂ ಕೂಡ ಇಡಬಹುದು. ತುಂಬ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ. ಇಂತಹ chapati ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಕೂಡ ಈ ರೀತಿಯ chapati ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇವಾಗ ಇಲ್ಲಿ ಈ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಗಿದೆ. ಈಗ ನಮಗೆ ಇದರಲ್ಲಿ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ನಾವು ಚಪಾತಿಯನ್ನು ಮಾಡ್ಕೋಬಹುದು. ಇಲ್ಲಿ 3 ಗ್ಲಾಸ್ನಷ್ಟು ನಾನು ಇಲ್ಲಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಎಲ್ಲ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಈ ಹಿಟ್ಟು ನಾದ್ಕೋಬೇಕು ನಾವು. ಈಗ ಇಲ್ಲಿ ಹಿಟ್ಟು ನೋಡಿ ನಾದ್ಕೊಂಡಿದ್ದೀನಿ. ಈಗ ನಾನು ಚೆನ್ನಾಗಿ ಇದು ನಾದ್ಕೊಳ್ಳೋಲ್ಲ, ಈಗೇನು ನಾದ್ಕೊಂಡಿದ್ದೀನಲ್ಲ ಇದನ್ನೇ ಈ ರೀತಿ ಮಾಡಿಕೊಂಡು ಇದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನು ಹಾಗೇನೆ ಮುಚ್ಚಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಎಣ್ಣೆ ಹಚ್ಕೊಂಡು ಇದನ್ನು ನಾನು ನೆನೆಲಿಕ್ಕೆ ಬಿಟ್ಟು ಬಿಡ್ತೀನಿ. ನಂತರ ನಾವು ಇದನ್ನು ಚೆನ್ನಾಗಿ ನಾದಬೇಕಾಗತ್ತೆ. ಅಂದರೆ ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈಗ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬಿಡ್ತೀನಿ. ಇವಾಗ ಇಲ್ಲಿ ನೋಡಿ, ನಾನು ಪಲ್ಯ ಮಾಡಿಕೊಂಡೆ, ಹಾಗೆಯೇ ಬಾರ್ಲಿ ಗಂಜಿನೂ ಕೂಡ ಮಾಡಿಕೊಂಡೆ. ಅಲ್ಲಿವರೆಗೂ 15ರಿಂದ 20 ನಿಮಿಷ ನನಗೆ ಬೇಕಾಯಿತು. ಈಗ ಇಲ್ಲಿ ಇದನ್ನು ಚೆನ್ನಾಗಿ ನಾದ್ಕೊಳ್ತೀನಿ. ಇವಾಗ ಹಿಟ್ಟು ನೋಡಿ, ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ ನಾವು. ಅಂದರೆ ಸಾಫ್ಟಾಗಿ ತುಂಬ ಚೆನ್ನಾಗಿ chapati ಬರುತ್ತೆ. ಇವಾಗ ಇಲ್ಲಿ ನೋಡಿ, ಹಿಟ್ಟು ಇದು ಚೆನ್ನಾಗಿ ನಾದಿ ಆಗಿದೆ. ಇವಾಗ ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಸಾಫ್ಟಾಗಿದೆ ನೋಡಿ. ಈ ರೀತಿಯಾಗಿ ನಾವು ಹಿಟ್ಟು ನಾದ್ಕೋಬೇಕಾಗುತ್ತೆ. ಈಗ ನಿಮಗೆ ಎಷ್ಟು ಹಿಟ್ಟು ಬೇಕು chapati ಮಾಡಲಿಕ್ಕೆ ಅಷ್ಟು ಹಿಟ್ಟನ್ನು ತಗೊಂಡು ಮೊದಲಿಗೆ ಈ ರೀತಿಯಾಗಿ ನಾವು ಉಂಡೆಗಳನ್ನು ಮಾಡಿ ಇಟ್ಕೋಬೇಕು. ಅಂದರೆ ಬೇಗ ಬೇಗ ಆಗುತ್ತೆ ಈ ರೀತಿ ಮಾಡಿ ಇಡೋದ್ರಿಂದ. ಈಗ ನಾನು ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ನೋಡಿ, ಎಲ್ಲ ಉಂಡೆಗಳನ್ನು ನಾನಿಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ chapati ಲಟ್ಟಿಸ್ಲಿಕ್ಕೆ ಇಲ್ಲಿ ಗೋಧಿ ಹಿಟ್ಟು ಕೂಡ ಇಟ್ಕೊಂಡಿದ್ದೀನಿ. ಈಗ ಆ ಹಿಟ್ಟು ಹಚ್ಚಿ ನಾವು ಚಪಾತಿಯನ್ನು ಲಟ್ಟಿಸಬೇಕು. ಮೊದಲಿಗೆ ನಾವು ಏನು ಮಾಡಬೇಕಂದ್ರೆ ಬೇಗ ಆಗುತ್ತೆ, ಈಸಿ ಆಗುತ್ತೆ ನಮಗೆ ಕೆಲಸ. ಈ ರೀತಿಯಾಗಿ ಪೂರಿ ಥರ ಮೊದಲಿಗೆ ಎಲ್ಲ ಚಪಾತಿನೂ ನಾವು ಲಟ್ಟಿಸಿ ಇಟ್ಕೋಬೇಕು.
ಇವಾಗ ಇಲ್ಲಿ ನೋಡಿ, ಎಲ್ಲ chapati ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಪೂರಿ ಥರ ಲಟ್ಟಿಸಿ ಈಗ ಇದಕ್ಕೆ ನಾನು ಎಲ್ಲ ಕಡೆಗೂ ಎಣ್ಣೆ ಹಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬೇಗ ಬೇಗ ಕೆಲಸ ಆಗುತ್ತೆ. ಇವಾಗ ನೋಡಿ, ಎಲ್ಲ ಕಡೆಗೂ ನಾನು ಇದಕ್ಕೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಎಣ್ಣೆ ಹಚ್ಕೊಂಡಾದಮೇಲೆ ಇದರ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಈ ರೀತಿಯಾಗಿ ಉದುರಿಸಬೇಕು. ಉದುರಿಸಿ ನೀವು ಇದರ ಮೇಲಿನೂ ಸ್ವಲ್ಪ ನೀವು ಎಣ್ಣೆ ಹಚ್ಚಿ ಮೇಲಿಂದ ಹಿಟ್ಟು ಹಾಕಿನೂ ಕೂಡ ಮಾಡ್ಕೋಬಹುದು. ಇಲ್ಲ ಅಂದರೆ ಹಾಗೇನೂ ಕೂಡ ಫೋಲ್ಡ್ ಮಾಡಿ ನೀವು ಚಪಾತಿಯನ್ನು ಮಾಡ್ಕೋಬಹುದು. ಅದು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲಾಂದರೆ ಈ ರೀತಿಯಾಗಿ ನೋಡಿ, ಇಲ್ಲಿ ಹಿಟ್ಟಿನಲ್ಲಿ ಈ ರೀತಿಯಾಗಿ ಡೈರೆಕ್ಟಾಗಿಯೂ ಕೂಡ ಹಿಟ್ಟಿನಲ್ಲಿ ಹಾಕಿ ಈ ರೀತಿಯಾಗಿ ಹಿಟ್ಟು ಹಚ್ಕೊಂಡು ಕೂಡ ನೀವು ಚಪಾತಿಯನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ರೀತಿ ಎರಡೂ ರೀತಿಯಾಗಿ ನಾನು ನಿಮಗೆ ತೋರಿಸಿದ್ದೀನಿ. ಇದೇ ರೀತಿಯಾಗಿ ಎಲ್ಲನೂ ನಾವು ಫೋಲ್ಡ್ ಮಾಡಿ ಈ ರೀತಿಯಾಗಿ ಇಟ್ಕೊಳ್ಳೋಣ. ಈಗ ಇದರಲ್ಲೇ ನಿಮಗೆ ಇನ್ನೊಂದು ರೀತಿಯಾಗಿ chapati ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾವೇನು ಉಳ್ಳಿ ಮಾಡ್ಕೊಂಡಿದ್ದೀವಿ ಎಲ್ಲ, ಅದರಲ್ಲಿ ಎರಡು ಭಾಗ ಮಾಡ್ಕೋಬೇಕು. ಎರಡು ಭಾಗ ಮಾಡಿ ಇದನ್ನು ಕೂಡ ಒಂದು ಪೂರಿ ಥರ ಲಟ್ಟಿಸಿ ಇಟ್ಕೋಬೇಕು. ಇದು ಕೂಡ ಈಸಿಯಾಗಿ ನಾವು ಈ ಚಪಾತಿಯನ್ನು ಮಾಡ್ಕೋಬಹುದು. ಮತ್ತು ನಾವು ಟ್ರಯಾಂಗಲ್ ಆಕಾರದಲ್ಲಿ ಮಾಡಿದಾಗ ನಿಮಗೆ ರೂಢಿ ಇಲ್ಲ ಅಂದರೆ ಅದು ರೌಂಡಾಗಿ ಒಮ್ಮೊಮ್ಮೆ chapati ಬರಲ್ಲ. ಇದು ಈ ರೀತಿ ಮಾಡೋದ್ರಿಂದ ರೌಂಡಾಗಿಯೂ ಬರುತ್ತೆ ಮತ್ತು ಲೇಯರನ್ನು ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಮಾಡಿ ಇಟ್ಕೊಂಡು ಈಗ ಇದಕ್ಕೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದರ ಮೇಲೆ ಒಣ ಹಿಟ್ಟು ಹಾಕಿ ಇನ್ನೊಂದು ನಾವೇನು ಪೂರಿ ಮಾಡಿದ್ವಲ್ಲ ಇದನ್ನು ಮೇಲ್ಗಡೆ ಇಟ್ಟು ಲಟ್ಟಿಸಿದರೆ ಆಯಿತು. ಈಸಿಯಾಗಿ ನಾವು ಈ ಚಪಾತಿಯನ್ನು ಮಾಡ್ಕೋಬಹುದು. ತುಂಬ ಅಂದರೆ ತುಂಬ ಸುಲಭ ಈ chapati ಮಾಡೋದು. ಇವಾಗ ಇಲ್ಲಿ ನೋಡಿ ಲಟ್ಟಿಸ್ತಾ ಇದ್ದೀನಿ. ಇದೇ ರೀತಿ ನಾನು ಎಲ್ಲ ಚಪಾತಿನೂ ಲಟ್ಟಿಸಿ ಇಡ್ತೀನಿ. chapati ಲಟ್ಟಿಸೋದು ಎಲ್ಲರಿಗೂ ಗೊತ್ತೇ ಇದೆ. ಇವಾಗ ಈ ಚಪಾತಿಯಲ್ಲಿ ಲಟ್ಟಿಸಿ ಆಗಿದೆ. ಎಷ್ಟು ತೆಳುವಾಗಿ ನಾನು ಈ ಚಪಾತಿಯನ್ನು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ಟ್ರಯಾಂಗಲ್ ನಾವೇನು ಮಾಡಿದ್ದೀವಿ ಅಲ್ಲ, ಇದನ್ನು ಕೂಡ ನಾನು ನಿಮಗೆ ಲಟ್ಟಿಸಿ ತೋರಿಸ್ತೀನಿ. ಇವಾಗ ನೋಡಿ, ಇಲ್ಲಿ ಇದು ಕೂಡ ರೌಂಡಾಗಿ ನಾವು ಮಾಡ್ಕೋಬೋದು. ರೂಢಿ ಇತ್ತಂದರೆ ನೀವು ಆರಾಮಾಗಿ ಇದನ್ನು ರೌಂಡಾಗಿ ಮಾಡ್ಕೋಬೋದು. ಇದು ಟ್ರಯಾಂಗಲ್ ನಾವು ಕಾರ್ನರ್ ಏನಿರುತ್ತೆ ನೋಡಿ, ಅಲ್ಲಿಂದ ನಾವು ಮೊದಲಿಗೆ ಲಟ್ಟಿಸ್ತಾ ಬರಬೇಕು ಆಗುತ್ತೆ. ಅದು ಕೂಡ ರೌಂಡಾಗಿ ಮಾಡ್ಕೋಬಹುದು. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಇನ್ನಷ್ಟು ಸುಲಭವಾಗಿ ಮಾಡುವಂಥ ಆರೋಗ್ಯಕರ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಿಟ್ಟು ಏನು ಬಹಳ ಹಚ್ಚಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಚ್ಕೊಂಡು ನೀವು ಚಪಾತಿಯನ್ನು ಮಾಡಿಕೊಳ್ಳಿ. ಈಗ ಎಲ್ಲ ಚಪಾತಿನೂ ನಾನು ರೆಡಿ ಮಾಡ್ಕೊಳ್ತೀನಿ. ಆಮೇಲೆ ನಾವು ಇದನ್ನು ಬೇಯಿಸಲಿಕ್ಕೆ ಸುಲಭ ಆಗುತ್ತೆ. ಇವಾಗ ಇಲ್ಲಿ ಎಲ್ಲ ಚಪಾತಿನೂ ಮಾಡಿ ಆಗಿದೆ. ಈಗ ಇಲ್ಲಿ ನಾನು ಚಪಾತಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. chapati ಹಾಕಿದ ನಂತರ ಈ ರೀತಿಯಾಗಿ ಮೇಲ್ಗಡೆ ಗುಳ್ಳೆ ಗುಳ್ಳೆ ಬರುತ್ತೆ ನೋಡಿ, ಆವಾಗ ಈ ಚಪಾತಿಯನ್ನು ತಿರುಗಿಸಿ ಹಾಕಿ. ಬೇಕು ಅಂದರೆ ಮೇಲಿಂದ ಎಣ್ಣೆ, ತುಪ್ಪ ಏನು ಬೇಕಾದರೂ ನೀವು ಹಾಕಬಹುದು. ಇದನ್ನು ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. chapati ನೋಡಿ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಈಗ ಎರಡೂ ಕಡೆಯಿಂದ ನಾವು ಚೆನ್ನಾಗಿ ತಿರುಗಿಸಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ನೋಡಿ ಎಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಆರೋಗ್ಯಕರವಾದಂತಹ ಚಪಾತಿಯಲ್ಲಿ ರೆಡಿಯಾಗಿದೆ. ಈ chapati ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಂತಹ chapati ಜೀರ್ಣಕ್ರಿಯೆಗೆ, ಹೊಟ್ಟೆ ಉಬ್ಬರ, ಸಕ್ಕರೆ ಕಾಯಿಲೆಗೆ, ಕೊಲೆಸ್ಟ್ರಾಲ್ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಇದನ್ನು ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.